ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ KANNADA NADINA PANCHAYITHIGALU TV YouTube channel. ಸ್ನೇಹಿತರೆ, ಇವತ್ತು ಮುಖ್ಯಮಂತ್ರಿಗಳ ರೈತ ಮಕ್ಕಳಿಗೆ ಸ್ಕಾಲರ್ಶಿಪ್ಪು, ರೈತರ ಮಕ್ಕಳಿಗೆ ಅಂದು ಅವರು ಮುಖ್ಯಮಂತ್ರಿ ಆದಾಗಲೇ ಅನುಕೂಲವಾಗುವ ಮತ್ತು ವಿದ್ಯಾರ್ಥಿಗಳಿಗೆ ಏನೇನು ಸೌಲಭ್ಯಗಳನ್ನು ಮಾಡಲಿಕ್ಕೆ ಸಾಧ್ಯವೋ ಅದನ್ನು ಮಾಡುತ್ತೇನೆ ಎಂದು ಅವರು ಅಂದು ಮಾತು ಕೊಟ್ಟಿದ್ದರು. ಅದರಂತೆ ಇಂದು ವಿಧಾನಸೌಧ ಬೆಂಟ್ವನ್ನ ಹಾಲ್ನಲ್ಲಿ ಈ ಒಂದು ರೈತರ ಮಕ್ಕಳಿಗೆ ಸಹಾಯಧನ ಘೋಷಣೆಯಾಗಿದೆ.
ಎಷ್ಟು ಇಷ್ಟು
ಅದಕ್ಕೆ ಮೀಸಲಾಗಿ 1,000 ಕೋಟಿ ಇಡಲಾಗಿದೆ ಎನ್ನಲಾಗಿದೆ. ಇದರ ಸದುಪಯೋಗವನ್ನು ಪ್ರತಿಯೊಬ್ಬ ರೈತರ ಮಕ್ಕಳು ಪಡೆದುಕೊಂಡು ಹೆಚ್ಚಿನ ವ್ಯಾಸಂಗವನ್ನು ಮಾಡಲಿ ಅಂತ ಹೇಳ್ತಾ ವಿಷಯವನ್ನು ಮುಂದುವರಿಸ್ತೀನಿ. ಅದಕ್ಕಿಂತ ಮೊದಲು ನೀವೇನಾದರೂ ಮೊದಲು ಸಲ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಆಗುವುದನ್ನು ಮರಿಬೇಡಿ ಅಂತ ಕೇಳ್ಕೊಳ್ತಾ ಬನ್ನಿ ಸ್ನೇಹಿತರೆ, ವಿಚಾರನ ಚರ್ಚೆ ಮಾಡೋಣ.
ಈಗ ಮುಚ್ಚಿ ಆರಕ್ಕೆ ಚಾರ್ಜ್ ಮಾಡು.
ವೀಕ್ಷಕರೇ, ಪದವಿ ಪೂರ್ವ ಶಿಕ್ಷಣಕ್ಕೆ ಹುಡುಗರಿಗೆ 2,500, ವಿದ್ಯಾರ್ಥಿನಿಯರಿಗೆ 3,000. ಪದವಿ ಶಿಕ್ಷಣಕ್ಕೆ ವಿದ್ಯಾರ್ಥಿಗಳಿಗೆ 3,000ದಿಂದ ವಿದ್ಯಾರ್ಥಿನಿಯರಿಗೆ 3,500. ವೃತ್ತಿಪರ ಕೋರ್ಸ್ಗಳಿಗೆ 5ರಿಂದ 5,500. ಸ್ನಾತಕೋತ್ತರ ಪದವಿಗಳಿಗೆ 7,500ರಿಂದ 11,000. ಇನ್ನಿತರೆ ಟೆಕ್ನಿಕಲ್ BE, BBM ಹೀಗೆ ಮಾಡ್ತಕ್ಕಂಥ ಕೋರ್ಸ್ಗಳಿಗೆ 10ರಿಂದ 11,000, ಅಂದರೆ 10,000 ವಿದ್ಯಾರ್ಥಿಗಳಿಗೆ, 11,000 ವಿದ್ಯಾರ್ಥಿನಿಯರಿಗೆ ಹೀಗೆ ಸರ್ಕಾರ ಘೋಷಣೆ ಮಾಡಿದ್ದು, ರೈತರ ಮಕ್ಕಳಿಗೆ ಅನುಕೂಲವಾಗುವ ಎಲ್ಲ ವ್ಯವಸ್ಥೆಯನ್ನು ಮಾಡಲಾಗಿದೆ ಎಂದು ಮತ್ತು ಹೆಚ್ಚಿನ ವ್ಯಾಸಂಗ ಮಾಡಲು ಈ ಒಂದು ಹಣ ಸಹಾಯವಾಗುತ್ತದೆ ಎನ್ನುವುದು ಸರ್ಕಾರದ ಮುಖ್ಯಮಂತ್ರಿಗಳ ಮೂಲ ಉದ್ದೇಶ. ಏಕೆಂದರೆ ಈ ನೆಲದ, ಈ ದೇಶದ ಬೆನ್ನೆಲುಬು ರೈತ. ರೈತನಿಗೆ ಎಂಥದ್ದೇ ಸಹಾಯ ಮಾಡಿದರೂ ತಪ್ಪೇನೂ ಅಲ್ಲ. ರೈತರಿಗೆ ಮಾಡಬೇಕಾಗಿರ್ತಕ್ಕಂಥ ಅನೇಕ ಸೌಲಭ್ಯಗಳು, ಅವರಿಗೆ ಬೇಕಾಗಿರ್ತಕ್ಕಂಥ ಇನ್ನೂ ಹೆಚ್ಚೆಚ್ಚಿನ ಅವಕಾಶಗಳನ್ನು, ಸೌಲಭ್ಯಗಳನ್ನು, ಹೊಸ ಹೊಸ ಯೋಜನೆಗಳನ್ನು ರೂಪಿಸಬೇಕು. ರೈತರ ರೈತರಿಲ್ಲದ ಬದುಕು ಬದುಕೇ ಅಲ್ಲ. ಪ್ರತಿಯೊಬ್ಬನಿಗೂ ಅನ್ನ ನೀಡುವ ರೈತನ ಬದುಕು ಹಸನಾಗದಿದ್ದರೆ ಇನ್ನೆಲ್ಲ ಬದುಕು ಬರಡಾಗುವುದು ಗ್ಯಾರಂಟಿ. ಹಾಗೆಯೇ ರೈತರ ಮಕ್ಕಳಿಗೆ ಸರ್ಕಾರ ಯೋಜನೆ ಮಾಡಿರುವುದು, ಆ ಒಂದು ಸೌಲಭ್ಯವನ್ನು ಕಲ್ಪಿಸಲು ಮುಂದಾಗಿರುವುದು, ಅದಕ್ಕಾಗಿ ನಾವು ಮೀಸಲಿಟ್ಟಿರುವುದು ಶ್ಲಾಘನೀಯ ಅಂತ ಹೇಳ್ತಾ ಇಂಥದ್ದೇ ಒಂದು ವಿಚಾರದೊಂದಿಗೆ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ ಸ್ನೇಹಿತರೆ.